ಗಂಗಾವತಿ ನಗರದ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಧರಣಿ ನಡೆಸಿ ರಾಜ್ಯದಲ್ಲಿ ದಿನದಿನಕ್ಕೂ ಕಾರ್ಮಿಕ ವರ್ಗದ ಮೇಲಿನ ದೌರ್ಜನ್ಯ ಹೆಚ್ಚಾಗುತ್ತಿವೆ. ಕಾರ್ಮಿಕರ ಹೋರಾಟದ ಫಲವಾಗಿ ಅಸ್ತಿತ್ವಕ್ಕೆ ಬಂದ ಕಾರ್ಮಿಕ ಕಾನೂನುಗಳ ಬದಲಾವಣೆಗೆ ಕೇಂದ್ರ ಸರ್ಕಾರ ವಿಭಿನ್ನ ದಾರಿಯಲ್ಲಿ ಹೊರಟಿದೆ. ರಾಜ್ಯ ಸರ್ಕಾರಗಳು ಈ ಕಾನೂನು ಬದಲಾವಣೆಯಲ್ಲಿ ತೊಡಗಿವೆ. ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯದಲ್ಲಿ ಹಲವಾರು ಕಾನೂನುಗಳನ್ನು ಈಗಾಗಲೇ ಬದಲಾಯಿಸಲಾಗಿದೆ. ಉಳಿದ ರಾಜ್ಯಗಳು ಇದಕ್ಕೆ ಹೊರತಾಗಿಲ್ಲ. ಆತಂಕದ ಸಂಗತಿ ಎಂದರೆ ಹಾಲಿ ಕಾರ್ಮಿಕ ಕಾನೂನುಗಳನ್ನು ನೇರವಾಗಿ ಉಲ್ಲಂಘಿಸಿ ಕಾರ್ಪೊರೇಟರ್ ಬಂಡವಾಳಕ್ಕೆ ಹಾಗೂ ಗುತ್ತಿಗೆ ಕಾರ್ಮಿಕ ಪದ್ಧತಿ ಹೆಚ್ಚು ಉತ್ತೇಜನ ನೀಡಲಾಗುತ್ತದೆ. ದೇಶದಲ್ಲಿ 90% ಕಾರ್ಮಿಕರು ಕನಿಷ್ಠ ವೇತನ ಹಾಗೂ ಉದ್ಯೋಗ ಭದ್ರತೆ ಮತ್ತು ಸಾಮಾಜಿಕ ಭದ್ರತೆಯಿಂದ ವಂಚಿತರಾಗಿದ್ದಾರೆ ಎಂದು ಎಐಸಿಸಿಟಿಯು ಜಿಲ್ಲಾಧ್ಯಕ್ಷರಾದ ವಿಜಯ ದೊರೆರಾಜು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಹಸೀಲ್ದಾರರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಹಿರಿಯ ಮುಖಂಡರಾದ ಭಾರದ್ವಾಜ ಸಣ್ಣ ಹನುಮಂತಪ್ಪ, ಹುಲಿಹೈದರ್, ಬೀದಿ ವ್ಯಾಪಾರಸ್ಥರ ಸಂಘದ ಸೈಯದ್ ಬರ್ಹಾನುದ್ದೀನ್, ಪೌರಕಾರ್ಮಿಕ ಮುಖಂಡರಾದ ಪರಶುರಾಮ್, ಕೇಶವ್ ನಾಯಕ, ಬಾಬರ್, ರಮೇಶ್ ಕೆ, ಕನಕಪ್ಪ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
ಮನವಿ ಮಾಡಿಕೊಳ್ಳುತ್ತೇನೆ. ಇದೇ ರೀತಿಯಾಗಿ ನಮ್ಮ ಕಟ್ಟಡ ಕಾರ್ಮಿಕರ ನಮ್ಮ ಗಂಗಾವತಿಯ ಅಧಿಕಾರಿಗಳಿಗೆ ಒಂದು ಮನವಿ ಹೇಳ್ಬೇಕು ಇಷ್ಟಪಡುತ್ತೇನೆ. ಅವರು ರಿನ್ಯೂವಲ್ ಕಾರ್ಡ್ಗಳನ್ನು ಬಹಳ ರಿಜೆಕ್ಟ್ ಮಾಡ್ತಿದ್ದಾರೆ. ರಿನ್ಯೂವಲ್ ಆಗಿರ್ಬೋದು, ಆಮೇಲೆ ಹೊಸ ಕಾರ್ಡ್ ಆಗಿರ್ಬೋದು, ಬಹಳ ರಿಜೆಕ್ಟ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಈ ತರ ರಿಜೆಕ್ಟ್ ಮಾಡಿದ್ರೆ ತಾವೆಲ್ಲರೂ ಪರಿಶೀಲನೆ ಮಾಡಿ ಅದಕ್ಕೆ ನೀವು ಅಪ್ರೂವಲ್ ಮಾಡಿ ಕೊಡ್ಬೇಕಾಗಿ ಅಂತ ಈ ಮೂಲಕ ಕೇಳಿಕೊಳ್ತೇನೆ. ಇಲ್ಲಿ ಮಾತಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ನಾಯಕರಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ. ಜೈ ಹಿಂದ್, ಜೈ ಲಾಲ್ ಸಲಾಂ.
ಅಲ್ಲಿ ಹೋದ್ರೆ ಹೆಂಗಾಗತ್ರಿ ಅಣ್ಣಾರ? ನೋಡ್ರಿ ನೀವು, ನೀವೆಲ್ಲ ಅಲ್ಲಿ ಹೋದ್ರೆ ಹೆಂಗಾಗತ್ರಿ? ನೀವು ಇಲ್ಲಿ ಅಂದ್ರ ಎಲ್ಲಿ ಇರೋರ್ನ ಒಂದು ಸೈಡ್ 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 ಸರ್ಸಿ ಇರೋದು ಕಲ್ತಾರಿ ನೀವು. ಅದೇ ನಮಗ ಇದು ಇಲ್ಲಿ ಏನೋ ನಡೆಯಲ್ಲ ಅಂತ ಅನ್ಬಾಡ್ರಿ ನೀವು. ನಮ್ಮ ಮಕ್ಕಳು ಮರಿ ಒಂದು 7-8 ಮಕ್ಕಳು ಮರಿ ಅದಾವು. ಇದು ಓಟು ಮಾತಾಡಕ ನಿಮ್ಗೇನು ಇದು ಆಕತ್ತನ್ರಿ ಅಣ್ಣಾರ? ನಾವು ಸೈಡ್ ಸರ್ತೀವಲ್ಲ, ನಾವು ಸೈಡ್ ಸೈಡ್ ಸರ್ದ ನಾವು ಇದನ್ ಮಾಡೋದು ಮಾರೋದು. ಅಲ್ಲಿವರೆಗೆ ಮಾರಲ್ಲ ನಾವು, ಸೈಡ್ ಸರ್ಕಂತೀವಿ. ಪೊಲೀಸರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ, ಎಲ್ಲರಿಗೂ ಹೇಳ್ರಿ. ನೀವು ನಾವು ಸೈಡ ಇರೋದು. ನಮ್ಗ ಏನಾರ ಮಕ್ಳು ಮರಿ ಎಲ್ಲಾರು ಅದಾರ, ಓಸರ್ನ ಸಾಕಾಕ ಹೆಂಗ? ಈಗ ಗುಂಪು ಪಂಪು ಎಲ್ಲ ತಗೊಂಬಂದೀವಿ, ಅದು ಓಟು ಅಡ್ಜಸ್ಟ್ ಮಾಡಕ್ ಯಾರು ಮಾಡ್ತಾರೆ ಈಗ? ಒಬ್ಬೊಬ್ಬರಿಗೆ ಒಂದೊಂದ್ ಸಲ 3-3 ಸಾವಿರ, 4-4 ಸಾವಿರ ಇದ್ರಂಗ ಮಾಡ್ಬೇಕು ನಾವು. ಅದ್ರಂಗ ಏನೈತ್ರಿ ನಮ್ಮದು? ಇಲ್ಲಿ ನೀವು ಅಲ್ಲಿ ಹೋಗ್ರಿ, ಗುಂಡಮ್ ಕ್ಯಾಂಪ್ಗೆ ಹೋಗ್ರಿ, ಅಲ್ಲಿ ಹೋಗ್ರಿ ಅಂದ್ರೆ ಎಲ್ಲಿಂದ ಮಾಡಣ್ರಿ ನಾವು? ನೀವು ಇಲ್ಲೇ ಮಾಡೋದು, ಎಲ್ಲಾರ ಸೈಡ್ ಸರ್ಕೊಂಡು ಕುಂದ್ರಮ್ಮ, ಅದಕ್ಕೆ ಅಷ್ಟ ಕಲೀರಿ ನೀವು. ಯಾರ್ಯಾರ ಜಾಗಕ್ಕ ಸೈಡ್ ಸರ್ಕೊಂಡು ಕುಂದ್ರಣ್ಣ, ನಾವೇನೋ ಅದನ್ನೆಲ್ಲ ಬೇಡ ಅಂತಂದು.
ವಿಷಯ ಮಾತಾಡಿ ನಾನು ಬೀದಿ ವ್ಯಾಪಾರ ಅಂಬೋದು ಬೀದಿಯಾಗ ಆಗೋ ವ್ಯಾಪಾರ, ಮಾರ್ಕೆಟ್ಗೊಳಗೆ ಆಗೋದಲ್ಲ. ಈಗ ಸಿಟಿ ಮಾರ್ಕೆಟ್ ಕಟ್ಟಿ ಅಲ್ಲಿ ಹೋಗ್ರಿ ಎಂಬುದು ತಪ್ಪು, ಸರ್ಕಾರದ ತಪ್ಪು ನೀತಿ. ನಾವು ಯಾರು ಅಲ್ಲಿ ಹೋಗೋದಲ್ಲ, ಬೀದಿಯಾಗ ಕುಂತು ವ್ಯಾಪಾರ ಮಾಡ್ತೀವಿ. ಅವ್ರು ಏನು ಮಾಡ್ತಾರೋ ಮಾಡಲಿ, ಅರೆಸ್ಟ್ ಮಾಡಲಿ, ಏನು ಮಾಡಲಿ, ನಾವು ಅದು ಅನುಭವಿಸ್ತೀವಿ. ಈಗ ನಾವು ಬೀದಿ ವ್ಯಾಪಾರಿಗಳು ಅಂತ ನಿಮ್ಗೆ ಕೇಳ್ತೀವಿ, ಬೀದಿ ವ್ಯಾಪಾರಿಗಳು ಬೀದಿ ವ್ಯಾಪಾರ ಆಗಿ ಮಾತಾಡ್ತೀವಿ ಅಂತ ನಮ್ಮ ಸರ್ಕಾರಕ್ಕೆ ಮನವಿ.
ದಯವಿಟ್ಟು ನಮಗೆ ಲೈಸೆನ್ಸನ್ನು ರಿನ್ಯೂವಲ್ ಮಾಡಿಕೊಡ್ಬೇಕು. ಭಾಳಷ್ಟು ಜನ ಲೈಸೆನ್ಸ್ ಇಲ್ಲ, ಬೀದಿ ಬದಿ ವ್ಯಾಪಾರ ಲೈಸೆನ್ಸ್ ಇಲ್ಲ, ಕಾರ್ಡ್ ಇಲ್ಲ, ಆಮೇಲೆ ಅವ್ರಿಗೆ ಇನ್ಸೂರೆನ್ಸ್ ಇಲ್ಲ. ನಮ್ಮ ಜಲ್ದಿ ಏನಾರು ಸತ್ರ ಯಾರು ಕೇಳೋರಲ್ಲ, ಜಲ್ದಿ ಯಾರೋ ನಾವು ಸತ್ರ ನಮ್ಗೆ ಯಾರು ಹೇಳೋರು ಕೇಳೋರಲ್ಲ. ಇವಾಗ ಇಲ್ಲೇ ಗಾಂಧಿ ಚೌಕ್ನಾಗ ಆಗಲಿ ಸಿಟಿ ಮಾರ್ಕೆಟ್ ಒಳಗೆ ಇಲ್ಲಿ ಬಜಾರ್ ಒಳಗೆ ವ್ಯಾಪಾರ ಆಗ್ತಾ ಇಲ್ಲ, ಅಲ್ಲಿ ಗುಂಡಮ್ಮ ಕ್ಯಾಂಪ್ನಾಗ ಹಾಕಿದ್ರೆ ವ್ಯಾಪಾರ ಎಲ್ಲಿ ಆಗತ್ತಾ? ಆಮೇಲೆ ನಮ್ದು ವಾರ ವಾರ ಗುಂಪು ಕಟ್ಟಾಗಿರ್ತಾವ, ಭಾಳಷ್ಟು ಜನ ಸಾಲ ಮಾಡ್ಕೊಂಡಾರ. ಪ್ರತಿಯೊಬ್ಬರು 500 400 ರೂಪಾಯಿ ದುಡ್ದು ಮನೆ ನಡೆಸ್ಬೇಕು. ಇಂಥದ್ರಾಗ ಅವರು ನಾವು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂದರೆ ನಮ್ಮದು ಕಚ್ಚಾ ವ್ಯಾಪಾರ. ನಾವು ಇದಕ್ಕಿಂತ ಮುಂಚೆ ನಾವು 2022ರಲ್ಲಿ ಇದೇ ಥರ ಹೋರಾಟ ಆಗಿತ್ತು, ಇದೇ ಥರ ಮಾಡಿದ್ರು. ಅರವಿಂದ್ ಜಮಖಂಡಿ ಸಾಹೇಬ್ರು ಇದ್ರು ಆ ಟೈಮ್ನಾಗ. ಇವಾಗ ಅರವಿಂದ್ ಜಮಖಂಡಿ ಸಾಹೇಬ್ರ ಗಮನಕ್ಕೆ ನಾವು ತಂದಿದ್ದೀವಿ. ಗಂಗಾವತಿ ದಿನ ದಿನ ಬೆಳೀತಾ ಇದೆ, 2,10,000 ವೋಟಿಂಗ್ ಪಾಪ್ಯುಲೇಷನ್ ಇದೆ. ಇಲ್ಲಿ ಅವರು ನಮ್ಮ ಸಮಿತಿ ಬಗ್ಗೆ ಒಂದು ವೆಂಡಿಂಗ್ ಕಮಿಟಿ ಮಾಡಿದ್ರು. ವೆಂಡಿಂಗ್ ಕಮಿಟಿಯವರು ಅಲ್ಲಿ ಏನು ಡಿಸ್ಕಸ್ ಮಾಡಿದ್ರು ಅನ್ನೋ ಬಗ್ಗೆ ನಮ್ಮ ಮಾಹಿತಿ ಕೊಟ್ಟಿಲ್ಲ ಅವರು. ನಮ್ಮ AICCT ಒಳಗೆ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವ್ರು ಅಲ್ಲಿ ಏನು ಅವ್ರ ಪ್ರಸ್ತಾವನೆಗಳು ಏನೇನು ಮಾಡಿದಾರೆ ಅಂತ ಅದ್ರ ಬಗ್ಗೆ ನಮ್ಗೆ ಗಮನಕ್ಕಿಲ್ಲ. ದಯವಿಟ್ಟು ನಾವೇನು ಗಮನಕ್ಕೆ ನಮ್ಮ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಗಮನಕ್ಕೆ ತರಬೇಕು. ಯಾವುದೇ ಸ್ಥಳಾಂತರ ಮಾಡಬೇಕಾದ್ರೆ ಒಂದು ತಿಂಗಳ ಮುಂಚೆ ನಮಗೆ ನೋಟಿಸ್ ಕೊಡಬೇಕು. 30 ದಿನ ತಿಂಗಳ ನಮಗೆ ನೋಟಿಸ್ ಕೊಡಬೇಕು. 30 ದಿನ ಆದ ನಂತರ ನಮಗೆ ಇರ್ತಕ್ಕಂಥ ಸ್ಥಳವನ್ನು ಅದು ಯಾವ ಸ್ಥಳಕ್ಕೆ ಘೋಷಣೆ ಮಾಡ್ಬೇಕಂತ ಹೇಳ್ಬೇಕು ಅದು. ಆಮೇಲೆ ಪ್ರತಿಯೊಬ್ಬರು ನಮ್ದು ಏನಾದರೂ ಇವತ್ತು ಮಾಲ್ ಜಪ್ತಿ ಮಾಡಿದ್ರೆ ಆ ಮಾಲ್ನ ಸಾಯಂಕಾಲ ಒಳಗೆ ವಾಪಸ್ ಕೊಡಬೇಕು ಅವರು. ಇದು ಕಾನೂನಿನಲ್ಲಿ ಇರೋದು. ಆಮೇಲೆ ನಮಗೆ ಮೈಕ್ರೋ ಫೈನಾನ್ಸ್ನಿಂದ ಲೋನ್ ಕೊಡ್ತಾ ಇದ್ದಾರೆ 10,000 20,000. ಇವರು ಮುನ್ಸಿಪಾಲ್ಟಿ ಅವರು ರೆಕಮೆಂಡ್ ಮಾಡ್ತಾರೆ ನಮಗೆ 10,000 ರೂಪಾಯಿ ಲೋನ್ ಕೊಡ್ರಿ, 20,000 ರೂಪಾಯಿ ಲೋನ್ ಕೊಡ್ರಿ ಅಂತ. ಆದರೆ ಬ್ಯಾಂಕಲ್ಲಿ ಏನು ಮಾಡ್ತಾ ಇದ್ದಾರೆ, ಪ್ರೊಸೆಸಿಂಗ್ ಫೀಸು, ಆ ಫೀಸ್ ಈ ಫೀಸ್ ಅಂತೇಳಿ ಬಾಂಡ್ ತರಿಸ್ತಾರೆ, ಅದು ತರಿಸ್ತಾರೆ, ಅಲ್ಲಿ 400-500 ರೂಪಾಯಿ ಹೋಗ್ಬಿಡ್ತಾವ. ಅವ್ರು ನಮ್ಗೆ ಏನು ಕೊಟ್ಟಂಗೆ ಆಗ್ತೈತೆ? 0% ಬಡ್ಡಿ ಅಂತಾರೆ. 0% ಬಡ್ಡಿ ಇಲ್ಲ, ಅದು ತೋರಿಸಿದ್ರು. ಅಲ್ಲಿ ಬ್ಯಾಂಕ್ನಾಗ ಹೋದ್ರೆ ಚಪ್ಪಲಿ ಎಲ್ಲ ಮಟ್ಟ ಅಡ್ಡಾಡ್ತಾರೆ ಅವರು, ಅವಾಗ ಬರ್ರಿ ಇವಾಗ ಬರ್ರಿ ಇವಾಗಿಲ್ಲ. ಅಧಿಕಾರಿಗಳಿಗೆ, ಬ್ಯಾಂಕ್ ಅಧಿಕಾರಿಗಳಿಗೆ ನಮ್ಮ ನಗರಸಭೆ ಕರೆದು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರನ್ನೆಲ್ಲ ಕರೆದು ಅವರು ಎಷ್ಟು ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ನಮಗೆ. ಕೇವಲ ಅವರು ನಾಮಕೆ ವಾಸ್ತೆ ಮಾಡಿದ್ರಲ್ಲ, ಎಷ್ಟು ಜನ ಲೋನ್ ತಗೊಂಡಾರ, ಎಷ್ಟು ಜನ ಕಟ್ಟಿದಾರ ಅವರು. ಇನ್ನು ಆಮೇಲೆ ಸುಮಾರು ಜನಕ್ಕೆ ಲೋನ್ ಸಿಕ್ಕಿಲ್ಲ. ಆಮೇಲೆ ನಾವು ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಟಿದ್ರು ಸಹಿತ ನಮ್ಗೆ ಯಾವುದು ಸರಿಯಾಗಿ ಇದು ಸಿಗ್ತಾ ಇಲ್ಲ ನಮಗೆ.
ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಆದರೆ ನಾವು ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಮಾಡಿ ನಾವು ಹೋರಾಟ ಮಾಡಬೇಕಾಗ್ತೈತಿ. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ದಯವಿಟ್ಟು ಎಲ್ಲರ ಗಮನ ತರೋದೇನೆಂದರೆ, ನಾವೆಲ್ಲರೂ ಒಂದಾಗಿ ನಾವು ನಾವು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಡೆ ಕಡೆಯಿಂದ ವಿನಂತಿ ಏನಪ್ಪ ಅಂದರೆ, ದಯವಿಟ್ಟು ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಕೊಡಬೇಡ್ರಿ. ನೀವು ಸೈಡ್ ನಿಂತು ವ್ಯಾಪಾರ ಮಾಡಿರಿ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೆ ತೊಂದರೆ, ನಿಮ್ಮ ಮನೆ ತೊಂದರೆ, ನಿಮ್ಮ ಹೆಂಡತಿ ಮಕ್ಕಳಿಗೆ ತೊಂದರೆ. ಯಾರ ಗಾಡಿ ಒಂದು ಹೊಡ್ಕೊಂಡ್ರೆ ನಿಮ್ಮ ಮೇಲೆ ಬರ್ತೈತಿ, ನಾಳೆ ನಿಮ್ಮ ಮೇಲೆ ಇದಾಗತ್ತ. ನಾಳೆ ನಿಮ್ಗೆ ಏನಾರು ಆದ್ರೆ ಯಾರು ನೋಡ್ತಾರೆ? ಯಾರು ನೋಡಂಗಿಲ್ಲ. ನಾಳೆ ನೀವು ಸತ್ರ ಯಾರು ಬರಂಗಿಲ್ಲ, ಯಾರು 1 ರೂಪಾಯಿ ಕೊಡಂಗಿಲ್ಲ. ಈ ಮಾತು ನೆನಪಿಡ್ರಿ. ದಯವಿಟ್ಟು ಸೈಡ್ ನಿಂತು ವ್ಯಾಪಾರ ಮಾಡಿರಿ. ವ್ಯಾಪಾರ ಮಾಡಕ ಯಾರೇನು ಬೇಡ ಅನ್ನಂಗಿಲ್ಲ.